ಇನ್ನು ಸಿಎಂ ಹೇಗೆ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ ಅನ್ನೋದಕ್ಕೂ ಕೂಡ ಸಾಕ್ಷಿ ಇದೆ. ಸಿಎಂ ಪತ್ನಿಗೆ ಬೇಕಾದಂತೆ ನಿಯಮಗಳನ್ನು ಬದಲಿಸಿಕೊಂಡಿದ್ದಾರೆ ತಮಗೆ ಬೇಕಾದ ಹಾಗೆ. ಮುಖ್ಯಮಂತ್ರಿಗಳು ಅರವತ್ತು ನಲವತ್ತು ಅನುಪಾತ ಇತ್ತು. ಒಂದು ಎಕರೆಯಲ್ಲಿ ನೂರು ಸೈಟ್ ಆದರೆ, ಫಾರ್ ಎಕ್ಸಾಂಪಲ್ ಒಂದು ನೂರು ಸೈಟ್ಗಳ ಆಗಿದ್ದರೆ ಆ ನೂರಲ್ಲಿ ಅರವತ್ತು ಸೈಟ್ಗಳನ್ನು ಮುಡಾ ಇಟ್ಕೊಳ್ಳುತ್ತೆ, ನಲವತ್ತು ಸೈಟ್ಗಳನ್ನು ಫಲಾನುಭವಿ ಕೊಡುತ್ತೆ. ಆದರೆ ಇಲ್ಲಿ ಫಿಫ್ಟಿ ಫಿಫ್ಟಿ ಮಾಡಿದ್ರು ಅಂತ. ಇನ್ನು ಪಾಲಿಸಬೇಕಾದಂಥ ಎಲ್ಲ ನಿಯಮಗಳನ್ನು ಚಾಚು ತಪ್ಪದೆ ಪಾಲಿಸಿದ್ದಾರೆ. ಈ ಹಂತದಲ್ಲಿ ಸರ್ಕಾರ ಇನ್ನೊಂದು ನಿಯಮವನ್ನು ಕೂಡ ಇಲ್ಲಿ ಪಾಲಿಸಿದೆ. ಜನಸೇವಕನ ಪ್ರಾಮಾಣಿಕತೆ ನಿಸ್ಸಂಶಯವಾಗಿರಬೇಕು, ಸಂಶಯಕ್ಕೆ ಎಡ ಮಾಡಿಕೊಡದಂತಿರಬೇಕು. ಸಣ್ಣದೊಂದು ಆಡಳಿತದ ಮೇಲೆ ಪರಿಣಾಮ ಬೀರುತ್ತೆ ಸಣ್ಣದೊಂದು ತೀರ್ಮಾನ, ಅನುಮಾನ ಜನರ ನಂಬಿಕೆಯನ್ನು ಹೋಗ್ಲಾಡಿಸುತ್ತೆ. ತನಿಖೆ ಆದರೆ ಜನರೇನು ಅನುಮಾನ ಪಡ್ತಿದ್ದಾರೋ ದೂರ ಆಗುತ್ತೆ. ಸೀಸರ್ ಹೆಂಡತಿ ಸಂಶಯಾತೀತವಾಗಿರಬೇಕು. ಸೀಸರ್ ಹೆಂಡತಿ ಹಳೆಯ ತೀರ್ಪನ್ನು ಉಲ್ಲೇಖಿಸ್ತಾ ಇದ್ದಾರೆ. ಒಂದು ನುಡಿಯನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಸೆವೆಂಟೀನ್ ಎ ಅಡಿಯಲ್ಲಿ ತನಿಖೆಗೆ ಅನುಮತಿ ಪಡೆದಾಗ ತನಿಖಾಧಿಕಾರಿಗೆ ಕೇಸ್ ಏನು ಅಂತ ಅಂದಾಜಿರಬೇಕು. ಜನಸೇವಕ ತಪ್ಪು ಮಾಡಿದ್ದಾನೆ ಅಂತ ಹೇಳೋದಾದರೆ ಜನಸೇವಕ ತಪ್ಪು ಮಾಡಿದ್ದಾನೆ ಅಂತ ಹೇಳೋದಾದರೆ ಕಲಂ ಹತ್ತೊಂಬತ್ತರಡಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಬೇಕಾಗತ್ತೆ ಅಂತ ಸೀಸರ್ನ ಹೆಂಡತಿ ಅಂತ ಹೇಳಿ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಒಂದು ಇಂಗ್ಲಿಷ್ ನಾಣ್ಣುಡಿಯನ್ನು. ರಾಜ್ಯಪಾಲರು ಬುದ್ಧಿಶಕ್ತಿ ಬಳಸಿದ್ದಾರೆ ಅಂತ ಹೇಳಿ ಜಡ್ಜ್ ಕೇಳಿದರೆ ನಿಸ್ಸಂಶಯವಾಗಿಯೂ ಕೂಡ ನಾನು ಅದನ್ನೇ ಹೇಳ್ತಾ ಇದ್ದೇನೆ ಅಂತ ರಾಘವನ್ ಹೇಳಿದ್ದಾರೆ. ರಾಜ್ಯಪಾಲರು ಪಾಲಿಸಬೇಕಾದ ಎಲ್ಲ ನಿಯಮಗಳನ್ನು ಕೂಡ ಇಲ್ಲಿ ಚಾಚು ತಪ್ಪದೆ ಪಾಲಿಸಿದ್ದಾರೆ. ಸೊ ಇನ್ನೊಂದು ಕಡೆ ಸರ್ಕಾರ ಬೇರೆ ಬೇರೆ ನಿಯಮಗಳನ್ನು ಪಾಲಿಸಿದೆ. ಜನಸೇವಕ ಅಂತ ಹೇಳಿದ್ರೆ ಯಾವತ್ತೂ ಕೂಡ ಅನುಮಾನಕ್ಕೆ, ಸಂಶಯಕ್ಕೆ ಎಡೆ ಮಾಡಿ ಕೊಡಬಾರ್ದು. ಸಣ್ಣ ಅನುಮಾನ ಕೂಡ ಅವರ ಮೇಲೆ ಬಹಳ ದೊಡ್ಡ ಆಡಳಿತದ ಮೇಲೆ ಪರಿಣಾಮ ಬೀರುತ್ತೆ. ಸೊ ಹೀಗಾಗಿ ಜನರ ನಂಬಿಕೆಯನ್ನು ಹೋಗಲಾಡಿಸ್ಬೇಕು ಅಂದರೆ ತನಿಖೆ ಆಗಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೀಸರ್ನ ಕಥೆಯನ್ನು, ಆ ಸ್ಟೇಟ್ಮೆಂಟನ್ನು ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಅದನ್ನು ಉಲ್ಲೇಖ ಮಾಡಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಇಲ್ಲಿ ಗಮನಿಸ್ತಾ ಇದ್ದೀವಿ, ಎರಡು ಸಾವಿರದ ನಾಲ್ಕು ಮತ್ತು ಎರಡು ಸಾವಿರದ ಹದಿನಾಲ್ಕು ಎರಡು ಪ್ರಮುಖವಾದ ಉಲ್ಲೇಖಗಳನ್ನು ರಾಘವನ್ ಮಾಡ್ತಾ ಇದ್ದಾರೆ. ಜೊತೆಗೆ ಮುಖ್ಯಮಂತ್ರಿಗಳು ತಮಗೆ ಬೇಕಾದಂತೆ ನಿಯಮಗಳನ್ನು ಬದಲಾವಣೆ ಮಾಡಿಕೊಂಡ್ರು. ಸಿಕ್ಸ್ಟಿ ಫಾರ್ಟಿ ಅನುಪಾತ ಇದ್ದಿದ್ದನ್ನು ಫಿಫ್ಟಿ ಫಿಫ್ಟಿಗೆ ಮಾಡಿಕೊಂಡ್ರು. ಆ ನಂತರದಲ್ಲಿ ತಮ್ಮ ಹೆಂಡತಿಗೆ ಅದು ಪಾಸಾದ ನಂತರದಲ್ಲಿ ಅದನ್ನು ರದ್ದುಗೊಳಿಸಿದ್ರು. ಹೀಗೆ ಅನೇಕ ಟೆಕ್ನಿಕಲಿ ಎವಿಡೆನ್ಸ್ಗಳನ್ನು, ಟೆಕ್ನಿಕಲಿ ಅಂಶಗಳನ್ನು ಮುಂದಿಡ್ತಾ ಹೋಗ್ತಾ ಇದ್ದಾರೆ. ವಾದ ಸಾಗ್ತಾ ಇದೆ, ವಾದ ಪ್ರತಿವಾದ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾರೆ. ಅನೇಕ ರೀತಿಯ ಅಬ್ಸರ್ವೇಷನ್ಸ್ ಇಲ್ಲಿ ಇದ್ದೇ ಇರುತ್ತೆ. ಇವತ್ತೇ ತೀರ್ಮಾನ ಪ್ರಕಟ ಆಗುತ್ತಾ ಅಥವಾ ಮತ್ತೊಂದು ದಿನ ಕಾಲಾವಕಾಶವನ್ನು ಕೊಡಬೇಕಾಗತ್ತಾ? ಯಾಕಂತ ಹೇಳಿದ್ರೆ ಇದೊಂದು ಸುದೀರ್ಘ ಮತ್ತು ಅತ್ಯಂತ ಬಹುಮುಖ್ಯ ಕೇಸ್ ಆಗಿರೋದ್ರಿಂದ. ಸಂತೋಷ್.
ಖಂಡಿತವಾಗಿ ದಶರಥ್, ಏನಂತ ಹೇಳಿದ್ರೆ ಈಗಾಗಲೇ ಏನು ಸ್ನೇಹಮಯಿ ಕೃಷ್ಣ ಏನಿದ್ದಾರೆ ದೂರದವರು, ಅವರ ಪರವಾಗಿ ರಾಘವನ್ ಹಿರಿಯ ವಕೀಲರು ವಾದವನ್ನು ಮಂಡನೆಯನ್ನು ಮಾಡ್ತಾ ಇರುವಂಥದ್ದು. ಅವರು ಮೊದಲು ಆರಂಭವನ್ನು ಮಾಡ್ತಾ ಇರುವಂಥದ್ದು ಇಡೀ ಪ್ರಕರಣದಲ್ಲಿ ನ್ಯಾಯಾಲಯಕ್ಕೆ ಅರ್ಜಿ ಹಾಕುವಂತಹ ಪ್ರಶ್ನೆಯೇ ಇರಲಿಲ್ಲ. ನೇರವಾಗಿ ಇಡೀ ಪ್ರಕರಣದ ತನಿಖೆಯನ್ನು ಮಾಡಲಿಕ್ಕೆ ಅನುಮತಿಯನ್ನು ಕೊಡಬೇಕಿತ್ತು. ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ರು ಅದು ಸರಿಯಾಗಿದೆ. ಯಾಕೆಂತ ಹೇಳಿದ್ರೆ ಯಾವಾಗೆಲ್ಲ ಅಕ್ರಮ ಆಗಿದೆ, ಯಾವಾಗೆಲ್ಲ ಈ ಸಂಚಿಕೆ ನಿವೇಶನಗಳನ್ನು ಹಂಚಿಕೆಯನ್ನು ಮಾಡಲಿಕ್ಕೆ ಸೊ ಇವು ಸಿದ್ದರಾಮ siddaramaiah ಅವರ ಪತ್ನಿ ಅರ್ಜಿಯನ್ನು ಹಾಕೊಂಡಿರ್ಬೋದು ಅಂಥದ್ದು, ಇಲ್ಲ ಭೂಮಿ ಬಂದಿರುವಂಥದ್ದು ಇರ್ಬೋದು. ಸೊ ಎಲ್ಲ ಬೆಳವಣಿಗೆಗಳನ್ನು ನೋಡಿದಂಥ ಸಂದರ್ಭದಲ್ಲಿ siddaramaiah ನವರು ಅಧಿಕಾರದಲ್ಲೇ ಇದ್ದರು. ನೈಂಟಿ ಏಯ್ಟ್ ಏನಿದೆ, ninety seven to ninety eight period ಏನಿದೆ, ಆವಾಗಲೂ ಕೂಡ ಇವರು ಡಿ ಸಿ ಎಮ್ ಆಗೇ ಇದ್ದರು. ಸೊ ಆ ಪೀರಿಯಡ್ನಲ್ಲಿ ಇಡೀ ಭೂಮಿ ಏನಿರುತ್ತೆ ಇದನ್ನು ಮೂಡ ಅಕ್ವಿಜೇಷನನ್ನು ಮಾಡ್ಕೊಳ್ಳುತ್ತೆ, ಮಾಡಿಕೊಂಡು ಅದನ್ನು ಸ್ವಾಧೀನವನ್ನು ಪಡಿಸ್ಕೊಳ್ಳುತ್ತೆ. ಇದಾದ ನಂತರ ಆ ಸಂದರ್ಭದಲ್ಲಿ ಡಿನೋಟಿಫೈಡ್ ಆಗುವಂಥದ್ದು ಮತ್ತು ಅದಕ್ಕೆ ಹಣಕಾಸನ್ನು ಕೊಡುವಂಥದ್ದು. ನೈಂಟಿ ಏಯ್ಟ್ ಏನಿದೆ, ನೈಂಟಿ ಏಯ್ಟ್ ಐದನೇ ತಿಂಗಳು ಮೇ ತಿಂಗಳು ಏನು ಹೇಳ್ತೀವಿ ಅದರೊಳಗೆ ಎಲ್ಲ ಸಾಕಷ್ಟು ಪ್ರೋಸೆಸ್ಗಳು ಮುಗಿದೋಗಿರುತ್ತೆ. ಇದಾದ ನಂತರ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಐದು ಏನಿರುತ್ತೆ ಆ ಸಂದರ್ಭದಲ್ಲೂ ಕೂಡ ಇವರು ಡಿ ಸಿ ಎಮ್ ಇರ್ತಾರೆ. ಸೊ ಆವಾಗಲೂ ಕೂಡ ಇವರು ಪ್ರಭಾವವನ್ನು ಬೀರಿರುವಂಥದ್ದು. ಅದಾದ ನಂತರ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೇಳರು ಕೂಡ ಇವರು ಸಿ ಎಮ್ ಏನಾಗಿರ್ತಾರೆ, ಫುಲ್ ಫ್ಲೆಡ್ ಸಿ ಎಮ್ ಇರ್ತಾರೆ. ಆಗಲೂ ಕೂಡ ಇವರ ಪ್ರಭಾವವನ್ನು ಬೀರಿರುವಂಥದ್ದು. ಆ ಸಂದರ್ಭದಲ್ಲೇ ಅವರ ಪತ್ನಿ ಕೂಡ ಅರ್ಜಿಯನ್ನು ಹಾಕೊಂಡಿರುವಂಥದ್ದು. ಸೊ ಎಲ್ಲ ಮಾಹಿತಿಗಳನ್ನು ಕೂಡ ಅವರು ಉಲ್ಲೇಖವನ್ನು ಮಾಡಿರುವಂಥದ್ದು. ಅದರ ಜೊತೆಗೆ ಮೊದಲು ಏನು ಹಳೆಯ ನಿಯಮದ ಪ್ರಕಾರ ಸಿಕ್ಸ್ಟಿ ಫಾರ್ಟಿ ಏನಿರುತ್ತೆ, ಇದು ಇವರು ಸಿ ಎಮ್ ಆಗಿದ್ದಂಥ ಸಂದರ್ಭದಲ್ಲಿ ಅರ್ಜಿ ಹಾಕೊಂಡು ಅದು ಫಿಫ್ಟಿ ಫಿಫ್ಟಿ ಅನುಪಾತಕ್ಕೆ ಬರುವಂಥದ್ದು ಎರಡು ಸಾವಿರದ ಹದಿನೈದರಲ್ಲಿ ಇವನು ಕೂಡ ಉಲ್ಲೇಖವನ್ನು ಮಾಡಿರುವಂಥದ್ದು. ಅದರ ಜೊತೆಗೆ ಓರ್ವ ಜನಪ್ರತಿನಿಧಿ, ಜನಸೇವಕ ಏನು ಸರ್ಕಾರಿ ಅಧಿಕಾರಿ ಇರ್ತಾನೆ, ಆತನ ಮೇಲೆ ಇವರು ಎಷ್ಟು ಪ್ರಭಾವವನ್ನು ಬೀರಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ತುಂಬ ಸುಲಭವಾಗಿ ಸಾಬೀತಾಗಿ ಕಾಣ್ತಾ ಇರುವಂಥದ್ದು. ಅದರ ಜೊತೆಗೆ ಭೂಮಿಯೇ ಇವರಿಗೆ ಇರಲಿಲ್ಲ, ಭೂಮಿ ಇಲ್ಲದೇ ಇರುವಂತಹ ವ್ಯಕ್ತಿಯ ಬಳಿಯಿಂದ ಇವರು ಭೂಮಿಯನ್ನು ತೆಗೆದುಕೊಳ್ತಾರೆ, ಅದನ್ನು ಗಿಫ್ಟ್ ಡೀಡ್ ಮಾಡ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿಯಾಗಿದೆ? ಅದು ಮೂಲ ಭೂಮಿ ಏನಿದೆ ಆ ಭೂಮಿ ನಿಂಗ ಎಂಬಾತನಿಗೆ ಗ್ರ್ಯಾಂಟ್ ಆಗಿದ್ದಂಥ ಭೂಮಿ, ಆ ಗ್ರ್ಯಾಂಟ್ ಆಗಿದ್ದಂಥ ಭೂಮಿಯನ್ನು ನಿಂಗ ತನ್ನ ಮೂವರು ಮಕ್ಕಳು ಏನಿರ್ತಾರೆ, ಸೊ ಆ ಮೂವರು ಮಕ್ಕಳಲ್ಲಿ ಮೈಲಾರಪ್ಪನಿಗೆ ಈ ಜಾಗ ಬಂದಿರುತ್ತೆ, ದೇವರಾಜನಿಗೆ ಈ ಜಾಗ ಬಂದಿರೋದಿಲ್ಲ. ಆದರೆ ದೇವರಾಜನಿಂದ ಬಳಿಯಿಂದ siddaramaiah ಅವರ ಪತ್ನಿಯ ತಮ್ಮ ಮಲ್ಲಿಕಾರ್ಜುನ್ ಏನಿದ್ದಾರೆ ಅವರು ಅವರಿಂದ ಪರ್ಚೇಸ್ ಮಾಡಿದ್ದೀನಿ ಅಂತ ನ್ಯಾಯಾಲಯಕ್ಕೆ ಹೇಳ್ತಾ ಇರುವಂಥದ್ದು. ಸೊ ಆದರೆ ಆ ಮೂಲ ಆ ಜಮೀನೇನಿದೆ ಅದರ ಮೇಲೆ ಯಾವುದೇ ರೀತಿಯ ಅಧಿಕಾರ ದೇವರಾಜಿಗಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲವನ್ನೂ ಕೂಡ ಅವರ ಸಹೋದರನಿಗೆ ಮಾಡಿಕೊಟ್ಟಿದ್ರು. ಸೊ ಹೀಗಾಗಿ ಅವರು siddaramaiah ನವರ ಭಾವಮೈದ ಏನೆಂದರೆ ಮಲ್ಲಿಕಾರ್ಜುನ್ಗೆ ಯಾವ ರೀತಿಯಾಗಿ ಮಾರಾಟವನ್ನು ಮಾಡಲಿಕ್ಕೆ ಆಗುತ್ತೆ, ಮಾರಾಟ ಮಾಡಲಿಕ್ಕೆ ಅವಕಾಶನೇ ಇಲ್ಲ, ಭೂಮಿಯೂ ಕೂಡ ಅಲ್ಲಿ ಇಲ್ಲಿ ಇಲ್ಲ. ಆದರೂ ಕೂಡ ಇವರು ಅದನ್ನು ಗಿಫ್ಟ್ ಡೀಡ್ ಮಾಡಿ ಅವ್ರು ಪರ್ಚೇಸ್ ಮಾಡ್ತಾರೆ, ಪರ್ಚೇಸ್ ಮಾಡಿದ ನಂತರ ಇವರಿಗೆ ಗಿಫ್ಟ್ ಡೀಡ್ ಮಾಡ್ತಾರೆ, ಗಿಫ್ಟ್ ಡೀಡ್ ಆದ ನಂತರ ಇವರು ಮತ್ತೆ ಇದನ್ನು ಡಿನೋಟಿಫೈ ಮಾಡ್ಕೊಳ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಇವರು ಕೋರ್ಟ್ಗೆ ಉಲ್ಲೇಖವನ್ನು ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಈ ಹಿಂದೆನೆ ಅಂದರೆ ನೈಂಟಿ ಏಯ್ಟಲ್ಲೇ ಎಲ್ಲ ರೀತಿಯ ಪ್ರೋಸೆಸ್ಗಳು ಭೂಮಿಯನ್ನು ಸ್ವಾಧೀನ ಪಡ್ಕೊಂಡು ಅದಕ್ಕೆ ಪರಿಹಾರವನ್ನು ಕೊಟ್ಟು ಎಲ್ಲ ರೀತಿಯ ಪ್ರಕ್ರಿಯೆಗಳು ಮುಗ್ದಿರ್ತವೆ. ಇದಾದ ನಂತರ ಇವರು ಎರಡು ಸಾವಿರದ ಹನ್ನೊಂದರಲ್ಲಿ ಇದನ್ನು ಗಿಫ್ಟ್ ಡೀಡ್ ಮಾಡ್ತಾರೆ ಕುಂಕುಮಕ್ಕೆ ಅಂತೇಳಿ ತೆಗೆದುಕೊಂಡು ಅದಕ್ಕೆ ಹದಿನಾಲ್ಕು ಸೀಟ್ಗಳನ್ನು ತೆಗೆದುಕೊಂಡಿರುವಂಥದ್ದು ಇಲ್ಲಿ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಿದೆ. ಅದರ ಜೊತೆಗೆ ಸಿಕ್ಸ್ಟಿ ಫಾರ್ಟಿಯಿಂದ ಫಿಫ್ಟಿ ಫಿಫ್ಟಿ ಅನುಪಾತಕ್ಕೆ ಏನು ಪರಿಹಾರವಾಗಿ ಇವರು ಪಡೆದುಕೊಳ್ತಾರೆ, ಫಲಾನುಭವಿಗಳು ಆಗ್ತಾರೆ. ನಡೆದಂಥ ಸಭೆ ಏನಿತ್ತು ಆ ಬದಲಾವಣೆ, ಮೊದಲು ಸಿಕ್ಸ್ಟಿ ಫಾರ್ಟಿ ಕೊಡಬೇಕು ಅನ್ನೋದೇನಿತ್ತು ಅದನ್ನು ಫಿಫ್ಟಿ ಫಿಫ್ಟಿ ಅನುಪಾತಕ್ಕೆ ಬದಲಾವಣೆ ಮಾಡುವಂಥ ಸಂದರ್ಭದಲ್ಲಿ siddaramaiah ಅವರ ಪುತ್ರ ಯತೀಂದ್ರ ಅವರು ಆ ಸಭೆಯಲ್ಲಿ, ಮೂಡಾ ಸಭೆಯಲ್ಲಿ ಭಾಗಿಯಾಗಿರ್ತಾರೆ. ಸೊ ಹೀಗಾಗಿ ಇದರ ಮೇಲೆ ಸಾಕಷ್ಟು ಪ್ರಭಾವವನ್ನು siddaramaiah ಅವರ ಕುಟುಂಬ ಪ್ರಭಾವವನ್ನು ಬೀರಿದೆ, siddaramaiah ಅವ್ರದ್ದು ಕೂಡ ಇದರಲ್ಲಿ ಪಾಲಿದೆ ಅಂತೇಳಿ ಅವರು ಉಲ್ಲೇಖವನ್ನು ಮಾಡ್ತಾ ಇರುವಂಥದ್ದು. ಆದರೆ ಜಡ್ಜ್ ಅದನ್ನು ಪ್ರಶ್ನೆಯನ್ನು ಮಾಡ್ತಾರೆ, ಸರಿ ಇಷ್ಟ ಎಲ್ಲದರಲ್ಲೂ siddaramaiah ಅವರ ಪಾತ್ರ ಏನು ಅಂತ. siddaramaiah ಅವರ ಪಾತ್ರ ಏನಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಇವರು ಎಲ್ಲ ಹಂತದಲ್ಲೂ ಕೂಡ ಅಧಿಕಾರದಲ್ಲಿದ್ದರು, ಅಧಿಕಾರದಲ್ಲಿ ಇದ್ದು ತಮ್ಮ ಅಧಿಕಾರವನ್ನು ದುರುಪಯೋಗವನ್ನು ಪಡಿಸ್ಕೊಂಡಿದ್ದಾರೆ, ಈ ಮೂಲಕ ಅಕ್ರಮವಾಗಿ ನಿವೇಶಗಳನ್ನು ಪಡೆದಿದ್ದಾರೆ. ಹೀಗಾಗಿ ಇಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂಥದ್ದು ರಾಜ್ಯಪಾಲರು ಸರಿಯಾಗಿದೆ, ಇದನ್ನು ಎಲ್ಲೂ ಕೂಡ ಪ್ರಶ್ನೆಯನ್ನು ಮಾಡುವಂತಿಲ್ಲ ಅನ್ನೋದ್ರ ಬಗ್ಗೆ ಅವರು ನ್ಯಾಯಾಲಯಕ್ಕೆ ಮನವಿಯನ್ನು ಮಾಡ್ತಾ ಇರುವಂಥದ್ದು ಮತ್ತು ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಸೊ ಅದರ ಜೊತೆಗೆ ಹಿಂದಿನ ಪ್ರಕರಣಗಳು ಸಾವಿರದ ಒಂಬೈನೂರ ಐವತ್ತೆರಡರ ಒಂದು ಪ್ರಕರಣವನ್ನು ಉಲ್ಲೇಖವನ್ನು ಮಾಡಿದರೆ, ಅದರ ಜೊತೆಗೆ ಸುಪ್ರೀಂ ಕೋರ್ಟ್ನ ಹಲವು ಪ್ರಕರಣಗಳನ್ನು ಉಲ್ಲೇಖವನ್ನು ಮಾಡಿ ಉದಾಹರಣೆಯನ್ನು ಕೊಟ್ಟು ವಾದ ಮಂಡನವನ್ನು ಮಾಡ್ತಾರೆ.
ಎಸ್, ಹಾಗೆ ಸಂಪರ್ಕದಲ್ಲಿ ಸಂತೋಷ್, ಇದ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ. ರಾಜ್ಯಪಾಲರ ವಿವೇಚನಾಧಿಕಾರ ಪರಿಶೀಲನೆ ಮಾಡಲಿಕ್ಕೆ ಬರೋದಿಲ್ಲ, ಸಕ್ಷಮ ಪ್ರಾಧಿಕಾರದ ಅಧಿಕಾರವನ್ನ ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ, ಸುಪ್ರೀಂ ಕೋರ್ಟ್ ಕೂಡ ಇದನ್ನೇ ಹೇಳಿದೆ ಅಂತ ವಾದವನ್ನು ಮಂಡಿಸ್ತಾ ಇದ್ದಾರೆ. ದೂರುದಾರ ಸ್ನೇಹಮಯಿ ಕೃಷ್ಣ ಪರ ವಕೀಲ ರಾಘವನ್ ಈ ವಾದವನ್ನು ಮುಂದಿಡುತ್ತಿದ್ದಾರೆ. ರಾಜ್ಯಪಾಲರು ತೆಗೆದುಕೊಂಡಿರುವಂಥ ತೀರ್ಮಾನವನ್ನ ಪರಿಶೀಲನೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮೂವತ್ತೊಂದನೇ ತಾರೀಕು ನಡೆದಿರುವಂಥ ವಾದ ಪ್ರತಿವಾದದ ಸಂದರ್ಭದಲ್ಲಿ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ವಾದ ಏನಿತ್ತು ಅಥವಾ ಅವರ ಹೇಳಿಕೆ ಏನಿತ್ತು ಅಂತ ಹೇಳಿದ್ರೆ, ರಾಜ್ಯಪಾಲರ ತೀರ್ಮಾನವನ್ನ ಕೋರ್ಟ್ ಪರಿಶೀಲಿಸಬಹುದು ಅಂತ ಹೇಳಿತ್ತು. ಆದ್ರೆ ರಾಘವನ್ ಹೇಳ್ತಾ ಇದ್ದಾರೆ, ಸಕ್ಷಮ ಪ್ರಾಧಿಕಾರದ ಅಧಿಕಾರವನ್ನ ಪ್ರಶ್ನೆ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಸುಪ್ರೀಂ ಕೋರ್ಟ್ನ ಸೈಟೇಷನ್ ಇಲ್ಲಿ ಮಾಡ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ನ ಉಲ್ಲೇಖ ಮಾಡ್ತಾ ಇದ್ದಾರೆ. ಪರಿಶೀಲಿಸಬಹುದು ಅಂತ ಹೇಳಿ ಮೂವತ್ತೊಂದನೇ ತಾರೀಕು ಜಡ್ಜ್ ಹೇಳಿದ್ರೆ, ಇದೀಗ ರಾಘವನ್ ಹೇಳ್ತಾ ಇದ್ದಾರೆ ಪರಿಶೀಲನೆ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿ. ಇದು ಭಾರಿ ದೊಡ್ಡ ವಾದ ಪ್ರತಿವಾದದ ಅಂಶಗಳನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಮುಖ್ಯಮಂತ್ರಿಗಳ ಭವಿಷ್ಯ ನಿರ್ಧಾರವಾಗುವಂಥ ದಿನ.
ಪ್ರಾಸಿಕ್ಯೂಷನ್ಗೆ ಕೊಟ್ಟಿರೋದನ್ನು ಎತ್ತಿ ಹಿಡಿಯುತ್ತಾ ಅಥವಾ ರಾಜ್ಯಪಾಲರು ತೆಗೆದುಕೊಂಡಿರುವ ನಿರ್ಣಯದ ವಿರುದ್ಧ ಹೈಕೋರ್ಟ್ ತೀರ್ಪು ನೀಡುತ್ತಾ? ಎರಡು ಕಡೆಗಳಲ್ಲೂ ಕೂಡ ಅನೇಕ ಕುತೂಹಲಗಳು ಕಾಣಿಸ್ತಾ ಇದೆ.